ಪುತ್ತೂರಿನ ಮಾಯಿದೆ ದೇವುಸ್ ಚರ್ಚ್ ಧರ್ಮಗುರುಗಳು ಉದ್ದಟತನ ಹಾಗೂ ಸರ್ವಾಧಿಕಾರಿ ವರ್ತನೆಯನ್ನ ತೋರ್ತಾ ಇದ್ದು, ಚರ್ಚ್ ಪೂಜೆಯ ಸಂದರ್ಭದ ಪ್ರಕಟಣೆಯಲ್ಲಿ ವೈಯಕ್ತಿಕವಾಗಿ ದೂಷಣೆ ಮಾಡಿ ಜನರನ್ನ ಕೆರಳಿಸುವ ರೀತಿಯಲ್ಲಿ ಪ್ರಕಟಣೆಯನ್ನ ನೀಡ್ತಾರೆ. ಇಲ್ಲಿ ಪ್ರಶ್ನಿಸಲು ಅಥವಾ ಸಂವಾದ ನಡೆಸಲು ಅವಕಾಶ ಇರೋದಿಲ್ಲ. ಈ ಬಗ್ಗೆ ಬಿಷಪ್ ಅವರಿಗೆ ದೂರು ನೀಡಿದ್ರೆ ಅವರು ಕ್ರಮ ಕೈಗೊಳ್ಳದೆ ದೂರಿನ ಪ್ರತಿಯನ್ನ ಪಾದ್ರಿ ಕೈಗೆ ನೀಡಿ ನಿರ್ಲಕ್ಷ್ಯ ತೋರಿದ್ದಾರೆ. ಚರ್ಚ್ ಪೂಜೆಯ ಸಂದರ್ಭದಲ್ಲಿ ಪ್ರಕಟಣೆ ಮಾಡುವಾಗ ಈ ಧರ್ಮಗುರುಗಳು ವೈಯಕ್ತಿಕ ದೂಷಣೆ ಮಾಡೋದು ಹಾಗೂ ಟಾಂಟ್ ಕೊಡುವುದನ್ನ ಮುಂದುವರಿಸಿದಲ್ಲಿ ಅವರ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಹಾಗೂ ಕಾನೂನು ಹೋರಾಟವನ್ನ ಕೈಗೊಳ್ಳಲಾಗುತ್ತದೆ ಎಂದು ಕ್ರಿಶ್ಚಿಯನ್ ಯೂನಿಯನ್ ಪುತ್ತೂರು ಎಚ್ಚರಿಸಿದೆ. ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕ್ರಿಶ್ಚಿಯನ್ ಯೂನಿಯನ್ ಪುತ್ತೂರು ಅಧ್ಯಕ್ಷ ಮೌರಿಸ್ ಮಸ್ಕರೇನಸ್ ಅವರು, ಮಾರ್ಚ್ ಇಪ್ಪತ್ತ ಆರರಂದು ಚರ್ಚ್ ವಠಾರದಲ್ಲಿರುವಂತಹ ವಿಕ್ಟರ್ಸ್ ಹೈಸ್ಕೂಲ್ ಮಕ್ಕಳ ಪರೀಕ್ಷಾ ಸಂದರ್ಭದಲ್ಲಿ ಆ ಭಾಗದಲ್ಲಿ ಸೆಕ್ಷನ್ ನೂರ ನಲವತ್ತು ಜಾರಿಯಲ್ಲಿತ್ತು. ಇದೇ ಸಂದರ್ಭದಲ್ಲಿ ಚರ್ಚ್ ವಠಾರದಲ್ಲಿ ಲವ್ ಟು ಲಸ್ಸಿ ಎಂಬ ಚಿತ್ರೀಕರಣ ಕೂಡ ನಡೆದಿತ್ತು. ಮಕ್ಕಳ ಪೋಷಕರು ಇದನ್ನ ಪ್ರಶ್ನಿಸಿ ಚಿತ್ರೀಕರಣದ ಬಗ್ಗೆ ಡಿಡಿಪಿಐ ಬಿಇಒ ಅವರಿಗೆ ದೂರವಾಣಿ ಕರೆ ಮಾಡಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಅಧಿಕಾರಿಗಳಿಗೆ ದೂರು ನೀಡಲು ಚರ್ಚ್ನಲ್ಲಿನ ಒಂದು ತಂಡವೇ ಕಾರಣ ಎಂಬ ತಪ್ಪು ಕಲ್ಪನೆಯಿಂದ ಧರ್ಮಗುರುಗಳು ಅವರು ಚರ್ಚ್ ಗೇಟಿಗೆ ಹಾಕುವ ಬೀಗದ ಸಮಯವನ್ನ ಎಂಟು ಗಂಟೆಯಿಂದ ಏಳು ಗಂಟೆಗೆ ಬದಲಾವಣೆಯನ್ನ ಮಾಡಿದ್ದಾರೆ. ಈ ತೀರ್ಮಾನವು ತಮ್ಮ ವಿರೋಧಿಗಳನ್ನ ಮಟ್ಟ ಹಾಕಲು ನಡೆಸಿದ ತಂತ್ರದ ಭಾಗವಾಗಿರುತ್ತದೆ. ಸುದ್ದಿ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚ್ ವಠಾರದ ಗೇಟಿಗೆ ಬೀಗ, ವಾಹನಗಳು ಬಾಕಿ, ಆಕ್ರೋಶ ಎಂಬ ವರದಿಗಳು ಬಂದಿರ್ತದೆ. ನಾವು ಈ ಬಗ್ಗೆ ಬಿಷಪ್ರಲ್ಲಿ ತಿಳಿಸಿದಾಗ ಚರ್ಚ್ ಪಾದ್ರಿಯಲ್ಲಿ ಮಾತನಾಡುವಂತೆ ಹೇಳಿರ್ತಾರೆ. ಚರ್ಚ್ ಪಾದ್ರಿಯಲ್ಲಿ ಮಾತನಾಡಲು ಈ ಸಂದರ್ಭದಲ್ಲಿ ಸಾಧ್ಯವಾಗಲಿಲ್ಲ. ಯಾಕೆಂದ್ರೆ ಅವರ ನಿವಾಸದಲ್ಲಿ ಸುಮಾರು ಇಪ್ಪತ್ತ ಐದು ಜನ ಗಂಡಸರು ಹೆಂಗಸರು ಸೇರಿ ಇದ್ದು ಅಲ್ಲಿ ಮದ್ಯಪಾನವನ್ನ ಸರಬರಾಜು ಮಾಡಲಾಗಿತ್ತು. ನಾವು ಅಲ್ಲಿಗೆ ಹೋದ್ರೆ ಗಲಭೆ ನಡೆಯುವ ಸಾಧ್ಯತೆ ಇತ್ತು. ಇನ್ನು ಪಾದ್ರಿ ಅವರೇ ಹೇಳಿದಂತೆ ಚರ್ಚ್ನಲ್ಲಿ ಏಳ್ನೂರು ಕುಟುಂಬಗಳು ಮತ್ತು ವಠಾರದಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳು ಇರೋದು, ಅಲ್ಲಿ ಪರೀಕ್ಷಾ ಕೇಂದ್ರ ಇರೋದು ತಿಳಿದಿರಲಿಲ್ಲವೇ? ಚಿತ್ರತಂಡಕ್ಕೆ ಯಾವ ಆಧಾರದಲ್ಲಿ ಚಿತ್ರೀಕರಣಕ್ಕೆ ಅನುಮತಿ ನೀಡಿರುವುದು, ಯಾವ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಲಾಗಿದೆ, ಹಣ ಸಿಗ್ತದೆ ಎಂಬ ಉದ್ದೇಶದಿಂದ ಅನುಮತಿ ನೀಡಿರುವುದೇ ಅಥವಾ ಉದ್ದಟತನವೇ, ಸರ್ವಾಧಿಕಾರವೇ? ಕ್ರಿಶ್ಚಿಯನರ ಪವಿತ್ರ ಲೆಂಟ್ ದಿನಗಳಾದ ಈ ಕೊನೆಯ ವಾರದಲ್ಲಿ ತರಾತುರಿಯಲ್ಲಿ ಗೇಟಿಗೆ ಬೀಗ ಹಾಕುವ ಸಮಯವನ್ನ ಬದಲಿಸುವಂತಹ ನಿರ್ಧಾರವನ್ನ ಯಾಕೆ ಕೈಗೊಂಡ್ರು? ಭಕ್ತರು ಬಂದು ಪ್ರಾರ್ಥನೆ ಮಾಡಬಾರದೆಂದು ಈ ನಿರ್ಧಾರವೇ ಅಥವಾ ಸಂಜೆ ಏಳು ಗಂಟೆಗೆ ಶಾಲೆ ಇರ್ತದೆ, ಇದೇ ಆವರಣದಲ್ಲಿ ಸರ್ಕಾರದಿಂದ ಅನುದಾನ ಪಡೆದು ಸಮುದಾಯ ಭವನ ನಿರ್ಮಿಸುವ ಅಗತ್ಯ ಏನಿತ್ತು? ಈ ಎಲ್ಲಾ ಪ್ರಶ್ನೆಗಳಿಗೆ ಧರ್ಮಗುರುಗಳು ಉತ್ತರಿಸಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಚರ್ಚ್ ಸಮುದಾಯ ಭವನದಲ್ಲಿ ಮದುವೆ ಇನ್ನಿತರ ಶುಭ ಕಾರ್ಯಗಳು ನಡೀತಾ ಇರ್ತದೆ. ಈ ಸಂದರ್ಭದಲ್ಲಿ ಅಲ್ಲಿ ಶಾಲಾ ವಠಾರದವರು ಇಲ್ಲಿ ಮದ್ಯ ಸರಬರಾಜು ನಡೀತಾ ಇದೆ. ಚರ್ಚ್ ಪಾದ್ರಿಯವರು ಮದ್ಯ ಸರಬರಾಜನ್ನ ಮಾಡಲು ಇಲಾಖೆಗೆ ನಿರಾಕ್ಷೇಪಣೆ ಪತ್ರವನ್ನ ನೀಡಿರ್ತಾರೆ. ಶಾಲಾ ವಠಾರ ಅಥವಾ ಚರ್ಚ್ ವಠಾರದಲ್ಲಿ ಮದ್ಯ ಸರಬರಾಜು ಮಾಡುವುದೇ ಸರಿಯೇ? ಇತ್ತೀಚೆಗೆ ಒಬ್ಬ ಅಂಗವಿಕಲರ ವ್ಯಕ್ತಿ ಚರ್ಚ್ ಆವರಣದಲ್ಲಿ ನಡೆದ ನಾಟಕ ಚೆನ್ನಾಗಿಲ್ಲ, ಇದರಿಂದ ಯಾವುದೇ ಉತ್ತಮವಾಗಿರುವಂತಹ ಸಂದೇಶವಿಲ್ಲ ಎಂದು ಪ್ರಾದಿ ಪಾದ್ರಿಯವರಲ್ಲಿ ಪ್ರಶ್ನಿಸಿದಾಗ ಆತನ ಮೇಲೆ ಹಲ್ಲೆ ಕೂಡ ಮಾಡಿರ್ತಾರೆ. ಒಬ್ಬ ಕಾರ್ಯಕ್ರಮ ನಿರೂಪಣೆ ಮಾಡುವ ವ್ಯಕ್ತಿಗೆ ಕಾರ್ಯಕ್ರಮಗಳನ್ನ ನೀಡಬಾರದೆಂದು ಹಾಗೂ ಇನ್ನೊಂದು ಕುಟುಂಬಕ್ಕೆ ಯಾವುದೇ ಕಾರ್ಯಕ್ರಮಗಳಲ್ಲಿ ಫೋಟೋಗ್ರಫಿ, ವಿಡಿಯೋಗ್ರಫಿ ಚಿತ್ರೀಕರಿಸಲು ಅವಕಾಶ ನೀಡಬಾರದೆಂದು ನೀಡಿದರೆ ನಾನು ಆ ಕಾರ್ಯಕ್ರಮವನ್ನ ಬಹಿಷ್ಕರಿಸುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕ್ರಿಶ್ಚಿಯನ್ ಯೂನಿಯನ್ ಪುತ್ತೂರು ಉಪಾಧ್ಯಕ್ಷ ಜೋನ್ ಕೆನೆಯೋಟ್ ಮಸ್ಕರೇನಸ್, ಸದಸ್ಯರಾದ ವಿನ್ಸೆಂಟ್ ತಾವ್ರೋ, ಅರುಣ್ ಪಿಂಟೋ, ರೋಷನ್ ಲಾಸ್ರಾದೋ ಉಪಸ್ಥಿತರಿದ್ದರು.
ಹಾಕಿ ಒಳಗಡೆ ಜನ ಸೇರಿದ್ದಾರೆ. ಒಳಗಡೆ ಜನವನ್ನು ಮೊದಲೇ ಸೇರಿಸಿಟ್ಟಿದ್ದಾರೆ ಇವರು. ಯಾಕೆ ಸೇರಿಸಿದ್ದು ಅಂತೇಳಿ ಮತ್ತೆ ಹೇಳ್ತೇನೆ ನಾನು ನಿಮಗೆ. ಆ ನಂತರ ಬಿಷಪ್ರಿಗೆ ನಾವು ಫೋನ್ ಮಾಡಿದೆ. ಬಿಷಪ್ರು ಹೇಳಿದರು, ಆಯಿತು ನಾನು ಮಾತಾಡ್ತೇನೆ, ಯಾರ ಹತ್ರ, ಪಾದ್ರಿ ಲಾರೆನ್ಸ್ ಮಸ್ಕರೇನಸ್ ಹತ್ರ ಮಾತಾಡ್ತೇನೆ ಅಂತ ಹೇಳಿದರು. ಸ್ವಲ್ಪ ಹೊತ್ತಲ್ಲಿ ಬಿಷಪ್ ನಮಗೆ ಮತ್ತೆ ಫೋನ್ ಮಾಡಿ ಹೇಳಿದರು, ನೀವು ಅಲ್ಲಿಗೆ ಹೋಗಬೇಕಂತೆ, ನೀವು ಹೋದರೆ ಅವರು ಕೀ ಕೊಡ್ತಾರಂತೆ ಅಂತ ಹೇಳಿದರು. ಇದು ಅಗತ್ಯ ಇತ್ತಾ ಅವರಿಗೆ? ನಾವು ಬಿಷಪ್ರವರಿಗೆ ಹೇಳಿದ ನಂತರ ಅವರು ವಾಚ್ಮ್ಯಾನನ್ನು ಕರೆಯುವುದು, ಕೀ ಕೊಡುವುದು, ನಮ್ಮನ್ನು ಹೊರಗೆ ಬಿಡುವಂಥದ್ದು ಒಂದು ಧರ್ಮ. ಅವರು ಉದ್ದೇಶಪೂರ್ವಕವಾಗಿ ನಾವು ಅಲ್ಲಿಗೆ ಹೋಗಬೇಕು, ಅಲ್ಲಿ ಒಂದು ಗಲಾಟೆ ಆಗಬೇಕು, ಅಲ್ಲಿ ಹೆಂಗಸರ ಹೆಂಗಸರಿದ್ದರು, ಒಂದು ಹತ್ತು ಹೆಂಗಸರಿದ್ದರು ಅಲ್ಲಿ, ಒಂದು ಹತ್ತು ಹನ್ನೆರಡು ಗಂಡಸರನ್ನೆಲ್ಲ ಸೇರಿಸಿಕೊಂಡು ಚರ್ಚಿಗೆ ಸಂಬಂಧಪಟ್ಟ ಸದಸ್ಯರು ಮಾತ್ರ ಅಲ್ಲವೇ, ಈ ಆಡಳಿತ ಸಮಿತಿ ಸದಸ್ಯರಲ್ಲದೆ ಇದ್ದವರು ಎಂಟು ಹತ್ತು ಜನ ಇದ್ರಲ್ಲಿ. ಇವರನ್ನು ಯಾಕೆ ಸೇರಿಸಿದ್ರು? ಅಲ್ಲಿಗೆ ಆ ನಮ್ಮ ಚರ್ಚಿನ ಪಕ್ಕದ ಗ್ರೌಂಡ್ ಉಂಟು, ಅಲ್ಲಿಂದ ಒಂದು ಕಳ್ಳ ದಾರಿ ಉಂಟು ಒಳಗೆ ಬರಲಿಕ್ಕೆ, ಅಲ್ಲಿಂದ ವಿಸ್ಕಿ ಬಿಯರ್ ಎಲ್ಲ ಸಪ್ಲೈ ಆಯಿತು ಇಲ್ಲಿಗೆ. ನನ್ನ ಕಣ್ಣಾರೆ ನೋಡಿದ್ದೇನೆ ನಾನು ತರುವುದನ್ನು. ಹಾಗಾದರೆ ಇದ್ರ ದುರುದ್ದೇಶ ಅಲ್ವಾ ಅದು? ಅಲ್ಲಿ ಗಲಾಟೆ ಆಗಬೇಕು, ನಾವು ಹೋಗಬೇಕು, ನಮ್ಮ ಮೇಲೆ ಪ್ರಕರಣ ದಾಖಲಾಗಬೇಕು, ನಮ್ಮ ಮೇಲೆ ಕೇಸು ಮಾಡಬೇಕು ಅಂತ ಹೇಳುವಂಥ ಹುನ್ನಾರ ಇದರ ಹಿಂದೆ ಅಡಗಿರಬಹುದು ಅಂತ ನಮಗೆ ಒಂದು ಸಂಶಯ ಬರ್ತದೆ. ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಎಂಥದ್ದು ಅಂತ ಹೇಳಿದರೆ ಒಂದು ಹಿನ್ನೆಲೆ ಉಂಟು ಇದಕ್ಕೆ. ದಿನಾಂಕ ಇಪ್ಪತ್ತಾರು ಮೂರರಂದು ಪುತ್ತೂರಿನ ನಮ್ಮ ಚರ್ಚ್ ವಠಾರದಲ್ಲಿರುವಂಥ ಒಂದು high school, Saint Victor's Girls High School, ಅಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಅದೊಂದು ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರ. ಅಲ್ಲಿ ಒಂದೇ ಮೊದಲಿನ ದಿನದಲ್ಲಿ, ಮೊದಲಿನ ದಿನ ಪರೀಕ್ಷೆಗೆ ಹಿಂದಿನ ದಿನ ಇವರು ಯಾರು ಒಂದು ಚಿತ್ರತಂಡದವರು ಲವ್ ಟು ಕುಲ್ಫಿ ಎಂಬ ಸಿನಿಮಾ ಮಾಡಲಿಕ್ಕೆ, ಲವ್ ಟು ಲಸ್ಸಿ ಅಂತ ಕಾಣ್ತದೆ, ಲವ್ ಟು ಲಸ್ಸಿ, ಈ ಇದರ ಶೂಟಿಂಗ್ ಮಾಡಲಿಕ್ಕೆ ಎಲ್ಲ ಡೆಕೋರೇಷನ್ ಎಲ್ಲ ಹಾಕಿ ಅಲ್ಲಿ ವಿಜೃಂಭಣೆಯಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ. ಮಕ್ಕಳು ಎಕ್ಸಾಮಿಗೆ ಅಂತ ಬಂದಿದ್ದಾರೆ. ಬೆಳಿಗ್ಗೆ ಎಕ್ಸಾಮಿಗೆ ಬರುವಾಗ ಗೇಟಿಗೆ ಬೀಗ ಹಾಕಿ ಬರುವಂಥ ಮಕ್ಕಳನ್ನು ಒಳಗೆ ಬರಲಿಕ್ಕೆ ಬಿಡಲಿಲ್ಲ. ಹಾಗೆ ಅಲ್ಲಿ ಪೇರೆಂಟ್ಗಳಿಗೆ ಮತ್ತು ಅಲ್ಲಿ ಯಾರಿಗೆ ಒಂದು ಸ್ವಲ್ಪ ಮಾತುಕತೆ ಆಗಿ ಇದು ಅವರು ಡಿ ಡಿ ಪಿ ಐಗೆ ಮತ್ತು ಬಿ ಒರವರಿಗೆ ಫೋನ್ ಮುಖಾಂತರ ಸಂದೇಶ ಕಳುಹಿಸಿ ಬಿ ಒರವರು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಬಂದಿದ್ದಾರಂತೆ, ನಾನು ಇರಲಿಲ್ಲ, ಬಂದು ಆ ಶೂಟಿಂಗನ್ನು ನಿಲ್ಲಿಸಿದ್ದಾರೆ.
ಈ ಲವ್ ಟು ಲಸ್ಸಿ ಶೂಟಿಂಗ್ ಮಾಡಲಿಕ್ಕೆ ಒಂದು ಚರ್ಚಿನ ಗ್ರೌಂಡ್ನಲ್ಲಿ ಅಥವಾ ಒಂದು ಶಾಲೆಯ ಕ್ಯಾಂಪಸ್ನಲ್ಲಿ ಇವರಿಗೆ ಆ ಎಕ್ಸಾಮ್ ಇರುವಾಗ, ಅಲ್ಲಿ ಎಸ್ ಎಸ್ ಎಲ್ ನಿಷೇಧಾಜ್ಞೆ ಜಾರಿಯಲ್ಲಿರುವಾಗ ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಯಾವುದೇ ಒಂದು ಸಭೆ ಅಥವಾ ಆಡಳಿತ ಮಂಡಳಿ ಸಭೆ ಅಥವಾ ಚರ್ಚ್ ಪಾಲನಾ ಪರಿಷತ್ನ ಸಭೆಯಲ್ಲಿ ಆ ಚಿತ್ರತಂಡಕ್ಕೆ ಪರ್ಮಿಷನ್ ಕೊಡಲಿಕ್ಕೆ ಮೀಟಿಂಗ್ ಕರೆದದ್ದು ಇಲ್ಲ, ನಿರ್ಣಯ ಆದದ್ದು ಇಲ್ಲ. ಇದು ಏಕಪಕ್ಷೀಯ ನಿರ್ಧಾರ. ಯಾಕೆ ಏಕ ಏನು ಲಸ್ಸಿ ಸಿಗ್ತದಂತಲ್ಲ, ಬಾಡಿಗೆ ಸಿಗ್ತದೆ ಅಂತ ಹೇಳಿ ಅದು ಸ್ಪಷ್ಟವಾಗಿ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿದಲ್ವಾ? ಇವರು ಹೇಳ್ತಾರೆ, ಈ ವಿಚಾರಗಳು ಈ ಪತ್ರಿಕೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇದಾಯಿತು, ವೈರಲ್ ಆಯಿತು. ವೈರಲ್ ಆಗಿ ಪಾದ್ರಿ ಲಾರೆನ್ಸ್ರವರಿಗೆ ಸ್ವಲ್ಪ ಮಟ್ಟಿನ ಮುಜುಗರ ಆಯಿತು, ಅವರಿಗೆ ಸ್ವಲ್ಪ ಹಿನ್ನಡೆ ಆಯಿತು ಮತ್ತು ವೈಯಕ್ತಿಕವಾಗಿ ಸ್ವಲ್ಪ ಹಿಂಜರಿಕೆ ಸಹ ಆಗಿರ್ಬೋದು ಅವರಿಗೆ. ಅವರ ತಪ್ಪಿನಿಂದ ಆದಂಥ ಈ ಪ್ರಮಾದವನ್ನು, ಮುಜುಗರವನ್ನು ತಪ್ಪಿಸಲಿಕ್ಕೆ ಅವರು ಇದರ ಹಿಂದೆ ಈ ಡಿ ಡಿ ಪಿ ಐಯವರಿಗೆ, ಬಿ ಒರವರಿಗೆ ಕಂಪ್ಲೇಂಟ್ ಏನಾಗಿದೆ, ಅದರ ಹಿಂದೆ ನಮ್ಮ ಕೈವಾಡ ಉಂಟು ಅಂತೇಳಿ ಅವರಿಗೆ ಸಂಶಯ. ನಾವಂತೂ ಮಾಡಿದ್ದಲ್ಲ, ಇದು ನೇರವಾಗಿ ಹೇಳ್ತೇನೆ, ನಮ್ಮ ಪಾತ್ರ ಅದರಲ್ಲಿಲ್ಲ. ಆದರೆ ಹೆತ್ತವರ ಕಡೆಯಿಂದ ಅದಾಗಿರ್ಬೋದು. ಆಗಿದ್ರೆ ಅವರು ಹೆತ್ತವರು ಕೂಡ ಏನಾದರೂ ಫೋನ್ ಮಾಡಿದರೆ ಅದನ್ನು ಸಮರ್ಥಿಸಿಕೊಳ್ತೇನೆ. ಯಾಕೆ ಅಂತ ಹೇಳಿದರೆ, ಒಂದು ಮಕ್ಕಳ ಭವಿಷ್ಯದ ಜೊತೆಗೆ ಇವರು ಆಟ ಆಡಲಿಕ್ಕೆ ಹೊರಟಿದ್ದಾರೆ, ಅಲ್ಲಿ ಅಗತ್ಯ ಇತ್ತದು. ಮತ್ತು ಮೊನ್ನೆ ಆದಿತ್ಯವಾರ ಬೆಳಿಗ್ಗೆ ಪೂಜೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂತ, ನಾನು ಪೂಜೆಗೆ ಹೋಗಲಿಲ್ಲ, ಏಳು ಗಂಟೆಗೆ ಬೀಗ ಹಾಕ್ತೇನೆ ಅಂತ. ಅರೆ, ಒಂದು ಚರ್ಚ್ ಅಂತ ಹೇಳಿದ ನಂತರ, ಒಂದು ಶಾಲಾವರಣ ಅಂತ ಹೇಳಿದ ನಂತರ ಅಲ್ಲಿಗೆ ಹಿಂದೂಗಳು ಬರ್ತಾರೆ, ಮುಸ್ಲಿಮರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ರಿಗೂ ಒಂದು ಪ್ರಕಟ ಆಗಬೇಕು. ಪ್ರಕಟ ಆಗಬೇಕಾದ್ರೆ ಇವತ್ತು ಅನೌನ್ಸ್ ಮಾಡಿ, ಒಂದು ಎಲ್ಲರಿಗೂ ಇನ್ನೊಂದು ವಾರದಲ್ಲಿ ಅನೌನ್ಸ್ ಮಾಡಿ, ಒಂದು ಅಲ್ಲಿ ನೋಟಿಸ್ ಅಥವಾ ಏನಾದರೂ ಒಂದು ಫ್ಲೆಕ್ಸ್ ಹಾಕಿ ಮತ್ತೆ ಅದನ್ನು ಸ್ವಾಭಾವಿಕವಾಗಿ ಅದನ್ನು ಕ್ಲೋಸ್ ಮಾಡುವಂಥದ್ದು ಅಧಿಕಾರ ಅವರಿಗೆ ಇದೆ, ಅದನ್ನು ಮಾಡ್ಬೋದಿತ್ತು ಅವರು. ಏಕಾಏಕಿ ಇವತ್ತೇ ನೋಡಿ, ಒಂದು ರಸ್ತೆ ಬ್ಲಾಕ್ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಡಿ ಸಿ ಅವರಿಗೆ ಹೋಗಬೇಕು. ಅದು ಡಿ ಸಿಯಲ್ಲಿ ಅದಕ್ಕೆ ಒಂದು ಡಿ ಸಿ ಅವರ ಹತ್ರ ಅದಕ್ಕೊಂದು ಅಧಿಸೂಚನೆ, ನೋಟಿಫಿಕೇಶನ್ ಆಗಿ ಪಬ್ಲಿಕ್ಕಲ್ಲಿ ಅದನ್ನು ಒಂದು ವಾರ ಮೊದಲೇ ಅದನ್ನು ಘೋಷಣೆ ಮಾಡ್ತಾರೆ. ನೋಡಿ, ಇಂಥ ರಸ್ತೆಯನ್ನು ಇಷ್ಟು ದಿವಸ ಕಾಲ ತುರ್ತು ಕಾಮಗಾರಿಗೆ ನಾವು ಮುಚ್ಚಿರ್ತೇವೆ, ಸಹಕರಿಸಬೇಕು ಅಂತ ಹೇಳ್ತಾರೆ. ಮೊದಲು ಎಂಟು ಗಂಟೆವರೆಗೆ ನಾವು ಚರ್ಚಿನ ಆವರಣದಲ್ಲಿ ಇರಲಿಕ್ಕಿತ್ತು, ಈಗ ಒಂದು ಗಂಟೆ ರೆಡ್ಯೂಸ್ ಮಾಡಿದ್ದಾರೆ. ಹಾಗಾದರೆ ಈ ಶಾಲೆ ಆವರಣ ಅಲ್ಲಿ ಬೋರ್ಡೆಲ್ಲ ಹಾಕಿದ್ದಾರೆ, ಸ್ವಲ್ಪ ಫ್ಲೆಕ್ಸ್ ಎಲ್ಲ ನಿನ್ನೆ ಹಾಕಿದ್ದಾರೆ, ಶಾಲಾ ಆವರಣ ಶಿಸ್ತು, ಅಲ್ಲಿ ಆ ಏಳು ಗಂಟೆಗೆ ಶಾಲೆ ಇರ್ತದ? ಶಾಲೆ ನಾಲ್ಕು ಗಂಟೆ ಬಂದಾಗುದಿಲ್ವಾ? ಹಾಗಾದ್ರೆ ನಿಮಗೆ ಬೀಗ ಹಾಕಬೇಕಾದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹಾಕಿ ಸಾಯಂಕಾಲ ನಾಲ್ಕು ಗಂಟೆವರೆಗೆ. ಶಾಲಾ ಮಕ್ಕಳಲ್ಲಿ ಸಮಸ್ಯೆ ಆಗ್ತದೆ, ಮಕ್ಕಳಿಗೆ ಸಮಸ್ಯೆ ಆಗ್ತದೆ, ಬೇರೆಯವರು ಬರಬಾರ್ದು ಅಂತಿದ್ರೆ ಬೆಳಿಗ್ಗೆ ಹಾಕ್ಬೋದಲ್ಲ, ಒಂಬತ್ತರಿಂದ ಸಾಯಂಕಾಲ ನಾಲ್ಕರವರೆಗೆ ಹಾಕ್ಬೋದಲ್ಲ ಶಾಲಾ ಸಮಯದಲ್ಲಿ. ಆಗ ಯಾಕೆ ಹಾಕುವುದಿಲ್ಲ ನೀವು? ಆಯಿತು, ಈಗ ಚರ್ಚಿನಲ್ಲಿ ಒಂದು ಸಮುದಾಯ ಭವನ ಉಂಟಲ್ಲ, ಚರ್ಚಿನ ಸಮುದಾಯ ಭವನದಲ್ಲಿ ಮದುವೆ, ಮುಂಜಿ ಮತ್ತೆಂಥದ್ದು ಎಲ್ಲ ಎಲ್ಲ ಕಾರ್ಯಕ್ರಮಗಳು ನಡೀತವೆ ಅಲ್ಲಿ. ಬರ್ತ್ಡೇ ಮತ್ತು ಕೆಲವೆಲ್ಲ ಕಾರ್ಯಕ್ರಮಗಳು ಪ್ರತಿ ವಾರದಲ್ಲಿ ಕೂಡ ಒಂದು ಎರಡು ಮೂರು ದಿವಸ ಎಲ್ಲ ನಡೀತಾ ಇರ್ತವೆ. ಇದೇ ಫಾದರ್ ಲಾರೆನ್ಸ್ ಹೇಳಿದ್ರಲ್ಲ, ಶಿಸ್ತು ಬೇಕು, ಅಲ್ಲಿ ಎರಡು ಸಾವಿರ ಮಕ್ಕಳಿದ್ದಾರೆ, ಏಳ್ನೂರು ಕುಟುಂಬಗಳಿದ್ದಾರೆ, ಪತ್ರಿಕೆಯಲ್ಲಿ ಬಂದಿದೆ ಅದು. ಸರಿ, ನಾನು ಒಪ್ಪಿಕೊಳ್ತೇನೆ. ವಿದ್ಯಾರ್ಥಿಗಳಿದ್ದಾರೆ, ಸರಿ, ಅವರು ಅವರ ಕಾಳಜಿ ಇವರಿಗಿದ್ರೆ, ಶಿಸ್ತು ಅಂತ ಇವರಿಗೆ ಬೇಕು ಅಂತಿದ್ರೆ, ಇವರು ಆ ಸಮುದಾಯ ಭವನದ ಒಳಗೆ ಮದ್ಯ ಸರಬರಾಜು ಯಾಕೆ ಮಾಡೋದು? ಕಾರ್ಯಕ್ರಮಗಳಿಗೆ ಮದ್ಯ ಸರಬರಾಜು ಮಾಡ್ತಾರಲ್ಲ ಇವರು. ಇವರು ಎಷ್ಟು ಎನ್ ಒ ಸಿ ಕೊಟ್ಟಿದ್ದಾರೆ ಮದ್ಯ ಸರಬರಾಜು ಮಾಡಬೇಕು, ಮಾಡಲಿಕ್ಕೆ ನನ್ನ ಆಕ್ಷೇಪಣೆ ಇಲ್ಲ ಅಂತ ಹೇಳಿ ಎಷ್ಟು ಎನ್ ಒ ಸಿಯನ್ನು ಅಬಕಾರಿ ಇಲಾಖೆಗೆ ಕೊಟ್ಟಿದ್ದಾರೆ ಇದರ ಮೊದಲು. ವಿಕ್ಟರ್ಸ್ ಹೈಸ್ಕೂಲ್ನ ಮಾಳಿಗೆ ಮೇಲೆ ಫಂಕ್ಷನ್ ಆಗ್ತದೆ, ಕೆಳಗಡೆ ಶಾಲೆ ಉಂಟು, ಅದರಲ್ಲಿ ಮದ್ಯ ಸಪ್ಲೈ ಮಾಡೋದಿಲ್ವಾ? ಫಿಲೋಮಿನಾ ಕಾಲೇಜಿನ ಕ್ಯಾಂಪಸ್ಸಲ್ಲಿ ಒಂದು ಸಿಲ್ವರ್ ಜೂಬ್ಲಿ ಮೆಮೋರಿಯಲ್ ಹಾಲ್ ಉಂಟು, ಅದರಲ್ಲಿ ಕಾರ್ಯಕ್ರಮ ಆಗುವಾಗ ಮದ್ಯ ಸಪ್ಲೈ ಮಾಡೋದಿಲ್ವ ಇವರು? ಇವರು ಎನ್ ಒ ಸಿ ಹೇಗೆ ಕೊಡ್ತಾರೆ? ಸರ್ಕಾರದ ನಿಯಮ ಉಂಟು, ಶಾಲಾ, ಕಾಲೇಜು, ದೇವಸ್ಥಾನ, ಚರ್ಚ್, ಮಸೀದಿಯಿಂದ ಎಷ್ಟೋ ಕಿ ಮೀಟರ್ ದೂರದಲ್ಲಿ ಮದ್ಯ ಸಪ್ಲೈ ಮಾಡಿ ಮಾಡಬೇಕು, ಅದರ ಪರಿಧಿಯೊಳಗೆ ಮಾಡಲಿಕ್ಕೆ ಇಲ್ಲ ಅಂತೇಳಿ ನಿರ್ಣಯ ಇರುವಾಗ ಇವರು ಹೇಗೆ ಮಾಡ್ತಾರೆ? ಇವರು ಯಾವ ರೀತಿಯಲ್ಲಿ ಎನ್ ಒ ಸಿ ಕೊಡ್ತಾರೆ ಇವರಿಗೆ? ಹಾಗಾದರೆ ಇದು ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಅಲ್ವಾ? ನಾನು ಕ್ರಿಶ್ಚಿಯನ್ ಯೂನಿಯನ್ನಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಬಕಾರಿ ಡಿ ಸಿ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ನಾಳೆನೇ ನಾವು ರಿಜಿಸ್ಟರ್ಡ್ ಪೋಸ್ಟ್ ಲೆಟರ್ ಕಳಿಸ್ತೇವೆ. ಇನ್ನು ಮುಂದೆ ಯಾವುದೇ ವಠಾರ, ಚರ್ಚ್ ಆಗಲಿ, ಶಾಲೆ ಕ್ಯಾಂಪಸ್ನ ಒಳಗೆ ಮದ್ಯ ವಿತರಣೆಗೆ ನೀವು ಕಾನೂನು ಬಾಹಿರವಾಗಿ ಕೊಟ್ಟರೆ ನಿಮ್ಮ ಮೇಲೆಯೇ ನಾವು ಮೊಕದ್ದಮೆ ಹೂಡುವಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳುವಂಥ ಗಂಭೀರ ಎಚ್ಚರಿಕೆಯನ್ನು ಕೊಡ್ತೇವೆ, ಸರ್ಕಾರಕ್ಕೂ ಬರೀತೇವೆ. ಇನ್ನು ಮುಂದೆ ಇಲ್ಲಿ ಪುತ್ತೂರಿನಂತಲ್ಲ, ಜಿಲ್ಲೆಯಲ್ಲೇ ಮದ್ಯ ಸಪ್ಲೈ ಮಾಡಬಾರ್ದು. ಶಾಲಾವರಣದಲ್ಲಿ, ಚರ್ಚ್ ಆವರಣದಲ್ಲಿ, ಹಾಲ್ಗಳಲ್ಲಿ, ಆ ಪ್ರದೇಶಗಳಲ್ಲಿ ಕೊಡಬಾರ್ದು ಅಂತ ನಮ್ಮ ಬಲವಾದ ಒಂದು ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ನಾವು ಇಡಲಿಕ್ಕೆ ಇಚ್ಛೆ ಪಡ್ತೇವೆ.
ಇದು ನಮ್ಮ ಧಾರ್ಮಿಕ ನಂಬಿಕೆಯ ಪ್ರಕಾರ ಲೆಂಟ್ ಡೇಸಿನ ಕೊನೆಯ ವಾರ ಇದು. ಕೊನೆಯ ವಾರ. ಈ ವಾರದಲ್ಲಿ ಗುರುವಾರ, ಶುಕ್ರವಾರ, ಶನಿವಾರ ಪವಿತ್ರವಾದ ದಿನಗಳು ಕ್ರಿಶ್ಚಿಯನ್ರಿಗೆ. ಈ ಸಂದರ್ಭದಲ್ಲಿ ಪ್ರಾರ್ಥನೆ ಅಂತ ಹೇಳಿ ಅದಕ್ಕೆ ಮಿತಿ ಇಲ್ಲ. ಅವರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಚರ್ಚಿಗೆ ಬಂದು ಪ್ರಾರ್ಥನೆಗಳನ್ನು ಮಾಡುವಂಥದ್ದು ರೂಢಿ ಉಂಟು. ಇವರು ಈಗ ಆ ಪ್ರಾರ್ಥನೆಗಳಿಗೆ ಅಡ್ಡಿ ಮಾಡುವುದಲ್ವ ಇವರು? ಯೇಸುವಿನ ಬೋಧನೆಯಲ್ಲಿ ಇದುಂಟಾ? ಅದು ಬೈಬಲ್ನಲ್ಲಿ ಈ ಇದೆಲ್ಲ ಉಂಟಾ? ಹೀಗೆಲ್ಲ ಮಾಡ್ಲಿಕ್ಕುಂಟಾ?
ಎಂಥ ದಿನ ಹೇಳಿದ್ದು ನೀವು?
ಪವಿತ್ರವಾದ ದಿನಗಳು ಈಗ ಒಂದು ವಾರ. ಈಗ ನಮ್ಮ ಪಾಪದ, ನಾವು ಪಾಪ ಮಾಡಿದರೆ ಅದರ ಪ್ರಾಯಶ್ಚಿತವಾಗಿ ಪ್ರಾರ್ಥನೆ ಮುಖಾಂತರ ದೇವರ ಆ
ಕೃಪೆ ಕೃಪೆ
ಕೃಪೆಯನ್ನು ಬೇಡಿಕೊಳ್ಳುವಂಥ ದಿನಗಳು ಒಂದು ವಾರ ಸರ್.
ಇದೆಷ್ಟು ದಿನ ಎಷ್ಟು ದಿನ ಸರ್? ಈ ಒಂದು.
ಹಾಂ, ಮೊನ್ನೆ ನಮ್ಮ ಗರಿಯ ಭಾನುವಾರ ಅಂತಾಯಿತು. ಅದರ ನಂತರ ನಾಡ್ದು ಸಂಡೇ ಈಸ್ಟರ್ ಅಂತ ಬರುತ್ತೆ. ಅದರ ನಡುವಿನ ಈ ದಿನಗಳು ಪ್ರಾಯಶ್ಚಿತ್ತದ ದಿನಗಳು ಮತ್ತು ದಾನ ಧರ್ಮ ಮಾಡುವಂಥ ದಿನಗಳು. ಇಷ್ಟೆಲ್ಲ ಇದ್ದರೂ ಆ ಚಿತ್ರತಂಡದವರಿಗೆ ಇವರು ಅನುಮತಿ ಎಲ್ಲ ಕೊಟ್ಟರಲ್ವ? ಪರ್ಮಿಷನ್ ಕೊಟ್ಟದ್ದು ಯಾರು? ಉಂಟಾ ಇದು? ಧರ್ಮಗುರುಗಳೆಲ್ಲ ಸೊಸೈಟಿಯಲ್ಲಿ ಹೋಗಿ ಶೇರ್ ಹೋಲ್ಡರ್ ಆಗಿ ಆ ಸೊಸೈಟಿದ್ದು ಗೌರವಾಧ್ಯಕ್ಷರಾಗ್ತಾರ? ಏನು ಏನು ಮಾಡಿದರೆ ನಡೀತದೆ ಅಂತ ಹೇಳಿ ಹೇಳುವಂಥ ಮನೋಭಾವ ಇವರದ್ದು. ಅಥವಾ ಅದರಲ್ಲಿ ಏನು ಲಾಭ ಉಂಟಾ ಇವರಿಗೆ? ಅಲ್ಲ, ಏನಾದರೂ ಒಳಗಿನ ಸಂಚು ಉಂಟಲ್ಲಿ? ನಾವು ಅವರನ್ನು ಪ್ರಶ್ನೆ ಮಾಡಿದರೆ ಅವರು ಈ ಪೂಜೆಯ ನಡುವಿನಲ್ಲಿ ಅನೌನ್ಸ್ ಮಾಡುವುದು, ಪೂಜೆಯ ಮಹತ್ವವನ್ನೇ ಬಿಟ್ಟು ಬೇರೆ ಮಾತಾಡಿ ಆ ಪ್ರಕಟಣೆ ಮಾಡುವಂಥ ಸಂದರ್ಭದಲ್ಲಿ ಆ ಬಾಡಿ ಲ್ಯಾಂಗ್ವೇಜಲ್ಲಿ ಎಲ್ಲ ಬೇಡದ್ದನ್ನೆಲ್ಲ ಅವನು ಹಾಗೆ ಇವನು ಹೀಗೆ ಅದು ಇದು ಅಂತ ಎಲ್ಲ ಮಾತಾಡ್ತಾರೆ ಅವರು.
ಅಂದರೆ ವೈಯಕ್ತಿಕ ದ್ವೇಷ ಇಟ್ಕೊಂಡು.
ಆಗ ಆ ವೈಯಕ್ತಿಕ ದ್ವೇಷವೇ, ಬೇರೆ ಏನಿಲ್ಲ. ಆಯ್ತಲ್ಲ, ನಮಗೆ ಅಲ್ಲಿ ಸಂವಾದ ಮಾಡಲಿಕ್ಕೆ ಅಥವಾ ಪ್ರತ್ಯುತ್ತರ ಕೊಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಅದು ಚರ್ಚ್, ಚರ್ಚಿನ ಜನರು ಇರ್ತಾರೆ, ನಾವು ಅವರನ್ನು ಸಹ ನೋಡಬೇಕಲ್ವಾ? ಆ ಸಂದರ್ಭದಲ್ಲಿ ಇವರ ಈ ದಾಷ್ಟ್ಯತನವ ಮಿತಿ ಮೀರಿ ಹೋಗಿದೆ. ಇದಕ್ಕೆ ನಾವೇನು ಮಾಡಿದೆವು, ಬಿಷಪ್ರಿಗೆ ಒಂದು ಐವತ್ತು ಜನರು ಸೈನ್ ಹಾಕಿ ಬಿಷಪ್ರಿಗೆ ಒಂದು ಲೆಟರ್ ಬರೆದಿದ್ದೆವು. ಬಿಷಪ್ರು ನೋಡಿ, ನಮ್ಮ ಪ್ರಾರಬ್ಧ, ಬಿಷಪ್ರು ಆ ಲೆಟರನ್ನು ಇವರಿಗೆ ಕಳಿಸಿದ್ದಾರೆ. ಯಾರಿಗೆ? ಇದೇ ಲಾರೆನ್ಸ್ ಮಸ್ಕರೇನಸ್ ಕಳಿಸಿದ್ದಾರೆ, ನೋಡು ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತ. ಈಗ ಸಂಸುದ್ದೀನ್ರವರು ಇಲ್ಲಿ ಪತ್ರಿಕಾ ಪ್ರತಿನಿಧಿ ಇದ್ದಾರೆ, ಇವರು ಏನಾದರೂ ತಪ್ಪು ಮಾಡಿದರೆ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ. ಪೊಲೀಸರು ಏನು ಮಾಡ್ತಾರೆ, ಆ ಪೊಲೀಸ್ ಕಂಪ್ಲೇಂಟನ್ನು ಸಂಸುದ್ದೀನ್ರಿಗೆ ಕಳಿಸ್ತಾರಾ? ನೋಡಿ ಸಂಸುದ್ದೀನ್ರವರೇ ಇದು ಎನ್ಕ್ವೈರಿ ಮಾಡಿ ಅಂತ ಕಳಿಸ್ತಾರ? ಇದೆಂಥದ್ದು?
ಬಿಷಪ್ರು ಇವರನ್ನು ಕರೆದು ಕೇಳಬೇಕಿತ್ತಲ್ಲ, ನಮ್ಮನ್ನು ಕೂರಿಸಿ ಎನ್ಕ್ವೈರಿ ಮಾಡಬೇಕಿತ್ತಲ್ಲ. ಆಯಿತು ಬಿಡಿ. ಇವರು ಎಂತ ಮಾಡ್ತಾ ಇದ್ದಾರೆ ಗೊತ್ತುಂಟಾ? ಈ ಕ್ರಿಶ್ಚಿಯನ್ರು ತಮ್ಮ ಮನೆಯಲ್ಲಿ ಯಾವುದಾದ್ರು ಶುಭ ಕಾರ್ಯ ಅಥವಾ ಏನಾದರೂ ಇರ್ತದಲ್ಲ, ಅದಕ್ಕೆ ಈ ಚರ್ಚಿನ ಪಾದ್ರಿ ಹತ್ರ ಹೋಗಬೇಕು ನಾವು. ಹೋಗಿ ನಮ್ಮ ಟೈಮು ಅದನ್ನೆಲ್ಲ ಅಲ್ಲಿ ಬರೆಸಿ ಅದಕ್ಕೆ ಏನು ಫೀಸ್ ಕಟ್ಟಲಿಕ್ಕೆ ಉಂಟು ಅದನ್ನೆಲ್ಲ ಕಟ್ಟಿ ಬರುವಂಥ ಒಂದು ಸಂಪ್ರದಾಯ, ಅದು ಮಾಡ್ತೇವೆ ನಾವು, ಮಾಡಲೇಬೇಕು. ಹಾಗಿರುವಾಗ ಇವರು ಇದನ್ನು ಇಟ್ಕೊಳ್ಳೋದು, ನೋಡು ನೀನು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಿ ಬಿಷಪ್ರಿಗೆ, ಯಾಕೆ ಮಾಡಿದ್ದಿ, ನಿನ್ನ ಹಾಗೆ ಹೀಗೆ ಹೀಗೆ ಎಲ್ಲ ಒಟ್ಟು ಅವರು ಜೋರು ಮಾಡೋದು. ಹಾಗಾದರೆ ಬಿಷಪ್ರಿಗೆ ಕಂಪ್ಲೇಂಟ್ ಕೊಡದೆ ಪೊಲೀಸರಿಗೆ ಕೊಡಬೇಕಿತ್ತ? ನಮ್ಮ ಪ್ರಶ್ನೆ, ಧಾರ್ಮಿಕ ನಾಯಕ ಯಾರು, ಮುಖಂಡ ಯಾರು? ಬಿಷಪ್ರಲ್ವ? ಬಿಷಪ್ರಿಗೆ ಕೊಟ್ಟ ಕಂಪ್ಲೇಂಟನ್ನು ಇವರು ಹಿಡಿದುಕೊಂಡು ಅಲ್ಲಿ ನಮ್ಮಲ್ಲಿ ಸ್ಯಾಕ್ರಮೆಂಟ್ ಅಂತ ಉಂಟು, ಪವಿತ್ರ ಪ್ರಸಾದ ಇಡುವ ಜಾಗ, ಅಲ್ಲಿ ಇಡ್ತೇನೆ ಇದನ್ನು, ಈ ಕಂಪ್ಲೇಂಟನ್ನು ಅಲ್ಲಿ ಇಡ್ತೇನೆ. ಯಾರನ್ನು ಹೆದರಿಸುವುದು ಇವರು? ಭಕ್ತರನ್ನು ಹೆದರಿಸಲಿಕ್ಕಿರುವುದ ಚರ್ಚ್? ದೇವರ ಹೆಸರಲ್ಲಿ ಹೆದರಿಸಲಿಕ್ಕೆ ಆಗ್ತದ? ದೇವರು ಕರುಣಾಮಯಿ ಅಂತ ನಾವು ಬೈಬಲಲ್ಲಿ ಓದ್ತೇವೆ, ಪ್ರತಿ ಪ್ರವಚನದಲ್ಲಿ ಕೇಳ್ತೇವೆ. ಅವರ ಹೆಸರಲ್ಲಿ ಹೆದರಿಸುವುದೆಂಥದ್ದು ಇವರು ಜನರನ್ನು? ಅದಕ್ಕೆ ಧರ್ಮಗುರು ಅಂತ ಹೇಳ್ತಾರ ಹೆದರಿಸುವವರನ್ನು? ಗೂಂಡ ಪ್ರವೃತ್ತಿ ಇದು. ಕಳೆದ ವರ್ಷ ಅಲ್ಲ, ಮೊದಲಿನ ವರ್ಷ ಲೆಂಟ್ ಡೇಸ್ ಸಂದರ್ಭದಲ್ಲಿ ಚರ್ಚಿನಲ್ಲಿ ಒಂದು ಡ್ರಾಮಾ ಇತ್ತು. ಈ ಲೆಂಟ್ ಡೇಸಲ್ಲಿ ಒಂದು ಧಾರ್ಮಿಕ
ಆಯ್ತಪ್ಪ, ನೀವು ಎರಡು ಮೂರು ಬೇಡಿಕೆ ಇಟ್ಟಿದ್ದೀರಿ, ಅದು ಈಡೇರುವುದೇ ಇಲ್ಲ, ಈ ವ್ಯವಸ್ಥೆ ಒಳಗಡೆ ಸಾಧ್ಯ ಇಲ್ಲ.
ಹ್ಮ್
ಆಗ ನಿಮ್ಮ ಇದು ಏನು ಸರ್?
ಅದು ಮುಂದೆ ಆಲೋಚನೆ ಮಾಡ್ತೇವೆ ನಾವು.
ಈಗ ಅವರನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೂ ನಿಮ್ಮಿಂದ ಆಗೋದಿಲ್ಲ.
ಟ್ರಾನ್ಸ್ಫರ್ ನಾವು ಮಾ ಅವರನ್ನು ಟ್ರಾನ್ಸ್ಫರ್ ಮಾಡಿ ಏನು ಸುಖ?
ಇನ್ನೊಂದು ಕಡೆ ಹೋಗಿ
ಹಾ, ಇನ್ನೊಬ್ರು ಬರ್ತಾರೆ ಇಲ್ಲಿ, ಅವರು ಬಂದರೆ ಇದೇ ರೀತಿ ಮಾಡಿದರೆ ನಾನು ಅವರನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳುವುದಿಲ್ಲ. ಟ್ರಾನ್ಸ್ಫರ್ ಅದು ಅದು ಅಲ್ಲ ಅಲ್ಲ ಮಾಡ್ಬೋದು, ಅದು ಬೇರೆ ವಿಚಾರ.
ಅಲ್ಲ, ನಿಮಗೆ ಆಗುವುದೂ ಇಲ್ಲಲ್ಲ ಅಷ್ಟು. ಪ ಇದಕ್ಕೆ ನಿಮಗೆ ಪಬ್ಲಿಕ್ಗೆ ಪವರ್ ಇರುತ್ತಾ ಅಥವಾ ಈ ಕಮಿಟಿಗೆ ಪವರ್ ಇರ್ತದಾ?
ಕಮಿಟಿಗೆ ಪವರ್ ಇಲ್ಲ, ಇಲ್ಲ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು ಕಮಿಟಿಗೆ ಪವರ್ಸ್ ಇಲ್ಲ.
ಈಗ ನಿಮ್ಮ ದೂರ ಆಗಿದೆ ಅಲ್ಲ, ಅದರ ಬಗ್ಗೆ ಏನು ದೂರು ಕೊಟ್ಟಿದ್ದಾರಲ್ಲ?
ಯಾವುದು? ಹೌದು, ನನಗೆ ಇವತ್ತು ಪೊಲೀಸ್ ಸ್ಟೇಷನ್ನಿಂದ ಫೋನ್ ಮಾಡಿದರು, ನಿಮ್ಮ ಬಗ್ಗೆ ದೂರು ಕೊಟ್ಟಿದ್ದಾರೆ ಅಂತ.
ಅಲ್ಲ, ಅದೇನು ಪ್ರಶ್ನೆ ವಿಷಯ
ಮತ್ತು ಕಾಪಿ ಸಿಕ್ಕಿತ್ತು ನನಗೆ ಈಗ ಬೆಳಿಗ್ಗೆ.
ಎಂಥದ್ದು
ದೂರು ಪಾದ್ರಿಯವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿದ್ದಾರೆ ಅಂತ, ಮತ್ತೆ ಅಲ್ಲಿ ಗೇಟ್ ಇದು ಮಾಡಿದ್ದಾರೆ ಅಂತ, ಎಂತ ಗೇಟನ್ನು ಮುರಿಯುವ ಪ್ರಯತ್ನ ಮಾಡಿದ್ದಾರೆ ಅಂತ, ಮುರಿಯಲಿಲ್ಲ, ಪ್ರಯತ್ನ ಮಾಡಿದ್ದಾರೆ ಅಂತ.
ಯಾವಾಗ ದೂರು ಕೊಟ್ಟದ್ದು?
ಅದು ನಿನ್ನೆ ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟಿದ್ದಾರೆ ಅಂತ ಇನ್ಸ್ಪೆಕ್ಟರ್ ಹೇಳಿದರು ನನಗೆ, ನಿನ್ನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನನ್ನ ಸ್ಟೇಷನಿಗೆ ಕರೆದಿದ್ದಾರೆ ನಮ್ಮನ್ನು ಒಂದು ಆರು ಜನರನ್ನು.
ನಿಮ್ಮ ಇಂಡಿವಿಜುವಲ್ ಆಗಿ ನಿಮ್ಮೊಬ್ಬರ
ಅಲ್ಲ, ಒಬ್ಬರ ಮೇಲೆ ಅಲ್ಲ, ಒಂದು ಐದಾರು ಜನರ ಮೇಲೆ ಕೊಟ್ಟಿದ್ದಾರೆ. ಆದರೆ ದೂರು ಕೊಟ್ಟದ್ದು ಪಾದ್ರಿ ಕೊಡಲಿಲ್ಲ, ದೂರು ಕೊಟ್ಟದ್ದು ನೋಡಿ, ಸರಿಯಾಗಿ ಆಲೋಚನೆ ಮಾಡಿ, ಯಾರು ಕೊಡಬೇಕು ದೂರು? ಅಧ್ಯಕ್ಷರು ಯಾರು?
ಲಾರೆನ್ಸ್ ಮಸ್ಕರೇನಸ್ ಅಲ್ವ ಕೊಡಬೇಕಾದದ್ದು? ಲಾರೆನ್ಸ್ ಮಸ್ಕರೇನಸ್ ನಮ್ಮ ಬಗ್ಗೆ ದೂರು ಕೊಡಲಿಲ್ಲ. ದೂರು ಕೊಟ್ಟದ್ದು ಉಪಾಧ್ಯಕ್ಷರು ಮತ್ತು ಚರ್ಚಿನ ಪಾಲನಾ ಪರಿಷತ್ತಿನ ಒಂದು ನಾಲ್ಕು ಜನವನ್ನು ಕೊಟ್ಟಿದ್ದಾರೆ, ಅವರು ಸೇರಿಸಿ ದಸ್ಕತ್ ಹಾಕಿ. ನಾನು ಅದರಲ್ಲಿ ಬರೆದದ್ದು ಏನು ಅಂತ ಹೇಳಿದರೆ, ಅವಾಚ್ಯ ಶಬ್ದದಿಂದ ಪಾದ್ರಿಯವರು ನಿಂದಿಸಿದ್ದಾರೆ ಅಂತ. ಆ ಪಾದ್ರಿಯನ್ನು ನಿಂದಿಸಿದರೆ ಪಾದ್ರಿ ಅಲ್ವ ಕಂಪ್ಲೇಂಟ್ ಕೊಡಬೇಕಾದದ್ದು? ಅರೆ, ನಾನು ನಿಮಗೆ ಏನಾದರೂ ಹೇಳಿದರೆ ನೀವು ದೂರು ಕೊಡಬೇಕಾ ಹೊರತು ಇನ್ನೊಬ್ಬರು ದೂರು ಕೊಡ್ಲಿಕ್ಕೆ ಆಗ್ತದ? ಅಲ್ಲ, ಕೊಟ್ಟಿದ್ದಾರಂತೆ, ನೋಡ್ತೇವೆ, ನಾವು ಹೋಗ್ತೇವೆ ಪೊಲೀಸರಿಗೆ, ಪೊಲೀಸರ ಹತ್ರ ಆ ಬಗ್ಗೆ ಮಾತನಾಡಿ ಅವರಿಗೆ ಮನವರಿಕೆ ಮಾಡ್ತೇವೆ ನಾವು, ಏನೆಲ್ಲ ಇನ್ಸಿಡೆಂಟ್ ನಡೆದಿದೆ ಅಂತ. ನಮಗೆ ಗೇಟ್ ನೋಡಿ, ಬಿ ಏಳು ಗಂಟೆಗೆ ಗೇಟಿಗೆ ಬೀಗ ಹಾಕಿ ಒಳಗೆ ಇಪ್ಪತ್ತೈದು ಜನ ಹೇಗೆ ಇದ್ದದ್ದು, ಅವರು ಸೇರಿಸಿದ್ಯಾರು, ಯಾಕೆ ಸೇರಿದ್ರು, ಅಲ್ಲಿ ಮದ್ಯ ಸರಬರಾಜು ಯಾರು ಮಾಡಿದ್ದು, ಇದೆಲ್ಲ ಪ್ರಶ್ನೆಗಳನ್ನು ನಾವು ಕೇಳ್ತೇವೆ.
ಈ ಈಗ
ಚರ್ಚಿನ ಆವರಣ ಅದು ಶಾಲಾ ಆವರಣ ಅಲ್ಲ.
ಹಾಗಾದ್ರೆ ಅಲ್ಲಿ ಶಾಲೆ ಶಾಲೆ ಇರುವುದು.
ಶಾಲೆ ಆ್ಯಕ್ಚುಲಿ ಶಾಲೆ ಮೊದಲು ನೋಡಿ ಎಪ್ಪತ್ತೈದು ವರ್ಷ ಮೊದಲು ಅದನ್ನು ಕಟ್ಟಿದ್ರು. ಆಗ ಇಂಥದ್ದೆಲ್ಲ ಪ್ರಾಬ್ಲಮ್ ಎಲ್ಲ ಅಲ್ಲಿ ಇರಲಿಲ್ಲ. ಈಗ ನೋಡಿ ಆಚೆದು ಕಮರ್ಷಿಯಲ್ ಕಾಂಪ್ಲೆಕ್ಸ್, ಯಾವುದು ಮಾಯಿದೆ ದೇವಸ್ ಇರುವಂಥ ಕಮರ್ಷಿಯಲ್ ಕಾಂಪ್ಲೆಕ್ಸ್ನ ಮೇಲೆ ಶಾಲೆ ಇರುವುದು. ಈ ಕಡೆ ನೋಡಿ ಅದಕ್ಕೆ ಎಂಟ್ರೆನ್ಸ್ ಎಮ್ ಟಿ ರೋಡಿಂದ, ಯಾವುದಕ್ಕೆ ಮಾಯಿದೆ ದೇವ್ ಶಾಲೆಗೆ ಎಮ್ ಟಿ ರೋಡಿಂದ. ಮತ್ತು ಅದು ಸಮಸ್ಯೆ ಇನ್ನು ಎರಡು ಸಾವಿರ ಮಕ್ಕಳಿರುವಂಥ ಶಾಲೆ ಒಂದು ಮೂರು ನಮ್ಮ ಹೃದಯ ಭಾಗದಲ್ಲಿ ಉಂಟು ಪೇಟೆಯ. ಅಲ್ಲಿ ಆ ಶಾಲೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಷ್ಟೊಂದು ಸಮಸ್ಯೆಗಳು ಅಂತ ಹೇಳಿದರೆ ಅರ್ಧ ಅರ್ಧ ಗಂಟೆ ಬ್ಲಾಕ್ ಆಗ್ತದೆ. ಅದನ್ನು ನಮ್ಮ ಆಲ್ಫ್ರೆಡ್ ಪಿಂಟೋ ಅಂತ ಮೊದಲಿನ ಫಾದರ್ ಇದ್ದರು, ಅವ್ರದ್ದೊಂದು ಇದಿತ್ತು, ಒಂದು ಯೋಜನೆ ಇತ್ತು. ಅವರು ನನ್ನ ಹತ್ರ ಹೇಳಿದರು, ನನ್ನ ಹತ್ರ ಹೇಳಿದ್ದಾರೆ. ನಾನು ಅವರ ಕಾಲದಲ್ಲಿ ಒಂದು ಆರು ತಿಂಗಳು ನಾನು ಉಪಾಧ್ಯಕ್ಷ ಆಗಿದ್ದೆ. ಆಗ ಅವರು ಹೇಳಿದರು, ನಾವೊಂದು ಜಾಗ ತಗೊಳ್ಳುವ, ಈ ಮೂರು ಶಾಲೆಗಳನ್ನು ನಾವು ಅಲ್ಲಿಗೆ ಶಿಫ್ಟ್ ಮಾಡುವ, ಶಿಫ್ಟ್ ಮಾಡಿ ಈ ಇದನ್ನು ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನಾಗಿ ಮಾಡುವ, ಇದರಿಂದ ಚರ್ಚಿಗೆ ಇನ್ಕಮ್ ಸಹ ಬರ್ತದೆ ಅಂತ ಹೇಳಿದ್ದಾರೆ. ಆದ ಕಾರಣ ಅದು ಚರ್ಚಿಂದು, ಇವ್ರದ್ದಲ್ಲ, ಶಾಲೆ ಕ್ಯಾಂಪಸ್ ಅಲ್ಲ. ಶಾಲೆ ಕ್ಯಾಂಪಸ್ಸಿಗೆ ಹೋಗಬೇಕಾದ್ರೆ ಓ ಇಲ್ಲಿಂದ ರಾಧಾ ಇದುಂಟಲ್ಲ ಡ್ರೆಸ್ಸಸ್, ಅಲ್ಲಿಂದ ಒಂದು ರೋಡ್ ಉಂಟು, ಅಲ್ಲಿ ಅವರ ಆಟದ ಮೈದಾನ ಇರೋದು, ಅಲ್ಲಿಂದ ಹೋಗಲಿಕ್ಕೆ ಆ್ಯಕ್ಚುಲಿ ಮನೆ ಆಗಬೇಕಿತ್ತು. ಆ ಮನೆ ಆಗಲಿಕ್ಕೆ ಅವ ಎಂತ ಗೊತ್ತುಂಟು, ಇಲ್ಲಿ ನಮ್ಮ ಚರ್ಚಿಗೆಲ್ಲ ಬರ್ತಾ ಇದ್ದ, ಬಂದು ನಮ್ಮಲ್ಲಿ ಮಾತಾಡಿ ಮನೆಗೆ ಹೋಗುದವ. ಅಲ್ಲಿ ಒಮ್ಮೆ ಈ ಅವನ ಮನೆಗೆ ದುರಸ್ತಿ ಅಥವಾ ಮನೆ ಕಟ್ಟಲಿಕ್ಕೆ ಏನು ಅವನಿಗೆ ಸಹಾಯಧನ ಬೇಕು, ಈ ಚರ್ಚಿನಿಂದ ಸಹಾಯಧನ ಕೊಡ್ತೇವೆ ನಾವು, ಅದು ಕಮಿಟಿಯವರು ನಿರ್ಧಾರ ಮಾಡ್ತದೆ. ಆದರೆ ಅದನ್ನು ಚರ್ಚಿನ ಅಧ್ಯಕ್ಷರಾದಂಥ ಪಾದ್ರಿಯವರ ಹತ್ರ ಹೋಗ್ಬೇಕು ನಾವು, ಹೋಗಿ ಕೇಳಬೇಕು. ಅವ ಹೋಗಿ ಕೇಳಿದ, ಪಾದ್ರಿಯವರೇ ನಾನು ಹೀಗೆ ಹೀಗೆ ಸೋತಿದ್ದೇನೆ, ನನಗೆ ಮನೆ ಕಟ್ಟಲಿಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದ. ಕೇಳಿದಾಗ ನೀನು ಅಲ್ಲಿ ಅಲ್ಲಿ ಕೂತ್ಕೊಳ್ತಾರಲ್ಲ ಅವರೊಟ್ಟಿಗೆ ಇದ್ದಿ, ನೀನು ಅವರ ಜೊತೆಯಲ್ಲಿರುವುದು. ಅರೆ, ನಿಮ್ಮ ಬಾಗಿಲಿಗೆ ನಿಮ್ಮ ಹಣ ಕೇಳಿ ಬಂದದಲ್ಲ, ಚರ್ಚಿನ ವ್ಯವಸ್ಥೆಯಲ್ಲಿದ್ದಂಥ ಒಂದು ಸಹಾಯವನ್ನು ಕೇಳಲಿಕ್ಕೆ ಬಂದವನಿಗೆ ಅವನಿಗೆ ಜೋರು ಮಾಡಿದರು. ಮತ್ತೆ ಅವನಿಗೆ ಇದು ಎಂತ, ಸ್ವಲ್ಪ ದಿವಸದ ನಂತರ ಅವನಿಗೆ ಕ್ಯಾನ್ಸರ್ ಬಂತು, ತೀರಿ ಹೋದವ. ಅದರಲ್ಲಿ ಚರ್ಚಿನಿಂದ ಮತ್ತೆ ಅವರ ಕಮಿಟಿಯವರು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಅವ್ರು ತೀರಿ ಹೋದ ಹುಡುಗ. ಅಗತ್ಯ ಉಂಟ ಇಂಥದನ್ನು ಹೇಳುವಂಥದ್ದು ಅಗತ್ಯ ಉಂಟ? ಆ ಇನ್ನೊಂದು ನೋಡಿ, ನಾನು ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷನಾಗಿದ್ದೆ. ಈ ಕಳೆದ ಚುನಾವಣೆಯಲ್ಲಿ ಅಶೋಕ್ ಕುಮಾರ್ ರೈ ಅವರ ಗೆಲುವಿಗೆ ನಾನು ಹೈಯೆಸ್ಟ್ ನನ್ನ ಕೂಡಿದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಪಟ್ಟಿದ್ದೇನೆ. ಅಶೋಕ್ ರೈಗಳಿಗೂ ನನಗೂ ಆತ್ಮೀಯ ಸಂಬಂಧ ಒಳ್ಳೆಯ ರೀತಿಯಲ್ಲಿ ಉಂಟು. ಈ ಪಾದ್ರಿಯವರಿಗೆ ನನ್ನ ಬಗ್ಗೆ ಸ್ವಲ್ಪ ಇದಿದ್ದು ಇವರು ಏನು ಮಾಡಿದರು ಗೊತ್ತುಂಟ? ಅಶೋಕ್ ಕುಮಾರ್ ರೈ ಅವರ ಹತ್ರ ಹೇಳಿದರು, ಮೌರೀಸರಿಗೂ ಹಾಗೆ ಹೀಗೆ ಅವರ ಬಗ್ಗೆ ನಮ್ಮ ಚರ್ಚಿನಲ್ಲಿ ಇದುಂಟು, ನೀವು ಅವರಿಗೆ ಯಾವುದೇ ಹುದ್ದೆ ಕೊಡಬಾರ್ದು ಅಂತ ಹೇಳಿದರು. ಅಶೋಕ್ ಕುಮಾರ್ ರೈ ಅವರು ನನ್ನ ಹತ್ರ ಬಂದು ಕೇಳಿದರು, ಮೌರೀಸ್ ಅಂತ. ನಾನು ಹೇಳಿದೆ, ಅವನಿಗೆ ಹೀಗೆ ಹೀಗೆ ಉಂಟು, ನಮಗೂ ಅವರಿಗೂ ಸ್ವಲ್ಪ ಕೆಲವು ವಿಚಾರಗಳಲ್ಲಿ ಇದುಂಟು, ಅಭಿಪ್ರಾಯ ಭೇದ ಉಂಟು ಅಂತ ಹೇಳಿದೆ. ಆಯ್ತು ಆಯಿತು, ನೀವು ಸುಮ್ಮನೆ ಇರಿ, ಅವರ ಹತ್ರ ಎಲ್ಲ ಮಾತಾಡಲಿಕ್ಕೆಲ್ಲ ಹೋಗಬೇಡಿ, ಬಿಡಿ ಅಂತ ಹೇಳಿದರು. ಇದು ಅವರು ಹೇಳುವಂಥ ಅಗತ್ಯ ಉಂಟಾ? ಒಬ್ಬ ಧರ್ಮಗುರು ತನ್ನ ಸಮುದಾಯದವರಿಗೆ ಹುದ್ದೆ ಕೊಡಬೇಕು ಕೊಡಬೇಕು ಅಂತ ಹೇಳುದ, ಕೊಡಬಾರ್ದು ಅಂತ ಹೇಳುದ? ಅಲ್ಲ, ನೀವೇ ಅರ್ಥ ಮಾಡಿಕೊಳ್ಳಿ, ನೀವು ಪತ್ರಿಕಾ ಮಾಧ್ಯಮದವರು ಅರ್ಥ ಮಾಡಿಕೊಳ್ಳಿ, ಇದನ್ನು ಹೇಳ್ಬೋದು ಇದನ್ನು. ಆ ನಂತರ ಇವರು ನಮ್ಮ ಪುತ್ತೂರು ಠಾಣಾಧಿಕಾರಿ ಜಾನ್ಸನ್ ಡಿಸೋಜ, ಹೊಸಬ ಹೊಸಬ್ರವರು, ಅವರು ಇಲ್ಲಿ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾರೆ. ಅವರು ಬಂದ ನಂತರ ಅವರು ಏನು ಚರ್ಚಿಗೆ ಬಂದಾಗ ಅವರಿಗೇನೋ ಒಂದು ಹೂವೆಲ್ಲ ಕೊಟ್ಟಿರ್ಬೋದು, ಕೊಟ್ಟು ಅವರನ್ನು ಗೌರವಿಸಿದ್ದಾರೆ. ಇರಲಿ, ನನ್ನ ಸಮುದಾಯದವರು ಗೌರವ ಕೊಡಬೇಕು ನಾವು. ಆ ಗೌರವಿಸಿದ ನಂತರ ಇವರೆಲ್ಲರ ಹತ್ರ ಹೇಳೋದು, ಇನ್ನು ನನಗೇನು ಹೆದರಿಕೆ ಇಲ್ಲ, ಜಾನ್ಸನ್ ರವರು ಬಂದಿದ್ದಾರೆ, ನಾನು ಹೇಳಿದಾಗೆ ಇದ್ದಾರೆ. ಅರೆ, ಇದು ಎಂಥದ್ದು ಎಂಥದ್ದು ಇದು? ಮೊನ್ನೆ ಇವರು ನಮಗೆ ಎ ಸಿ ಅವರು ಬಂದಿದ್ದಾರೆ, ಹೊಸ ಎ ಸಿ ಅವರು, ಇವರು ಸ್ಟೆಲ್ಲಾ ಮೇರಿ ಅಂತ. ಅವರು ಅಲ್ಲಿಗೆ ಇವರು ಪಟ್ಲಾಮ ಹೋಗಿ ಅವರನ್ನು ಸ್ವಾಗತಿಸಿದ್ದಾರೆ. ನಾನು ಸಂತೋಷ, ಸ್ವಾಗತ ಮಾಡಲಿ. ಈಗ ಎ ಸಿ ಅವರು ನಾನು ಹೇಳಿದಾಗೆ ಇದ್ದಾರೆ, ಇವರು ಹೇಳೋದು ಇವರು. ಹಾಗಾದ್ರೆ ಮೊದಲು ಜುಬಿನ್ ಮಹಾಪಾತ್ರ ಬಂದಿದ್ರಲ್ಲ, ಅವರಿಗೆ ಯಾಕೆ ಇವರು ಇದು ಮಾಡಲಿಲ್ಲ, ಹೂಗುಚ್ಛ ಕೊಡಲಿಲ್ಲ? ತನ್ನ ಜಾತಿಯವರು ಬಂದರೆ ಅಥವಾ ತನ್ನ ಧರ್ಮದವರು ಬಂದರೆ ಮಾತ್ರ ಇವರಿಗೆ ಅಧಿಕಾರಿ, ಬಾಕಿ ಅಧಿಕಾರಿಗಳು ಕಣ್ಣು ಕಾಣೋದಿಲ್ಲ ಇವರಿಗೆ. ಅಧಿಕಾರಿಗಳು ಎಲ್ರಿಗೂ ಬೇಕು, ಎಲ್ಲ ಸಮುದಾಯಕ್ಕೂ ಅವರು ಅಧಿಕಾರಿ, ಎಲ್ಲ ಜಾತಿ ವರ್ಗಕ್ಕೂ ಅವರು ಅಧಿಕಾರಿ. ಅವರು ಸರ್ಕಾರದ ಕಾನೂನು ಉಂಟು, ನಿಯಮ ಉಂಟು, ಅದರ ಪ್ರಕಾರ ನಡೀತಾರೆ ಅವರು. ನಾವು ನಾನು ಹೇಳಿದಾಗೂ ಅವರು ಇಲ್ಲ, ಅಥವಾ ಶಾಸಕರು ಹೇಳಿದಾಗೆ ಅವರು ಇಲ್ಲ, ಅಥವಾ ಯಾರು ಹೇಳಿದಾಗೆ ಅವರು ಇಲ್ಲ, ಫಾದರ್ ಅವರು ಹೇಳಿದಾಗೆ ಅವರು ನಡೀಲಿಲ್ಲ. ಅವರಿಗೆ ಒಂದು ಅವರದೇ ಆದಂಥ ಕಾನೂನು ಮತ್ತು ನಿಯಮಗಳುಂಟು, ಅದನ್ನು ಅವರು ಪಾಲಿಸಿಕೊಂಡು ಹೋಗ್ತಾ ಇರ್ತಾರೆ. ಈಗ ನಾನು ಪ್ರಮುಖವಾದ ಇಷ್ಟು ವಿಚಾರಗಳನ್ನು ಈಗ ಹೇಳಿದ್ದೇನೆ. ನಾನು ಮುಂದೆ ಇನ್ನೂ ಬೇಕಾದರೆ ಇನ್ನೊಂದು ಪತ್ರಿಕಾಗೋಷ್ಠಿ ಮಾಡ್ತೇನೆ, ಅಷ್ಟು ಅಲ್ಲ, ಇನ್ನೊಂದು ಎರಡು ಪತ್ರಿಕಾಗೋಷ್ಠಿ ಮಾಡ್ಬೋದು, ಅಷ್ಟು ವಿಚಾರಗಳು ಉಂಟು. ಆದರೆ ನಮ್ಮ ಬೇಡಿಕೆ ಇಷ್ಟೇ, ಸುಮ್ಮನೆ ಚರ್ಚಿನ ಪೂಜೆಯ ಸಂದರ್ಭದಲ್ಲಿ ಅವರು ಜನರ ಏನು ಪ್ರಕಟಣೆ ಕೊಡಬೇಕು ಅದನ್ನು ಮಾತ್ರ, ನಿಯಮ ಅದರ ಬಗ್ಗೆ ಮಾತ್ರ ಪ್ರಕಟಣೆ ಕೊಡಬೇಕು ಅವರು. ಇನ್ನು ಮುಂದೆ ವೈಯಕ್ತಿಕವಾಗಿ ಅವರು ತೇಜೋವಧೆ ಮಾಡಿ ವೈಯಕ್ತಿಕ ರೀತಿಯಲ್ಲಿ ಆಕ್ರಮಣ ಮಾಡ್ತಾರೆ ಅಂತ ಹೇಳಿದರೆ ನಾವು ಕೂಡ ಅವರ ವೈ ಬಗ್ಗೆ ವೈಯಕ್ತಿಕವಾಗಿಯೇ ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಬಿಷೋಪ್ರು ಕೂಡ ಅವರಿಗೆ ಬುದ್ಧಿ ಹೇಳಬೇಕು, ಸರಿಯಾಗಿ ಅವರನ್ನು ತಿದ್ದಲಿಕ್ಕೆ ಅವಕಾಶವನ್ನು ಕೊಡಬೇಕು ಅವರಿಗೆ, ಮತ್ತು ಅವರು ತಿದ್ದಿಕೊಳ್ಬೇಕು ಅಂತ ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ಮತ್ತು ಇನ್ನೊಂದು, ಮರೀಲು ಬನ್ನೂರು ಮತ್ತು ಚರ್ಚಿನವರಿದ್ದಾರೆ, ಅವರು ಮೊದಲೆಲ್ಲ ಇಲ್ಲಿಗೆ ಪೂಜೆಗೆ ಬರ್ತಾ ಇದ್ರು. ಈಗ ಇತ್ತೀಚೆಗೆ ಇವರು ಅವರವರು ಅವರವರ ಚರ್ಚಿನಲ್ಲಿ ಪೂಜೆಗೆ ಹೋಗಬೇಕು ಅಂತ ಒಮ್ಮೆ ಅನೌನ್ಸ್ ಮಾಡಿ, ಆ ನಂತರ ಅವರು ಪಾಪ ಇಲ್ಲಿ ಬರೋದೆಲ್ಲ ಕಡಿಮೆ ಆಗಿದೆ. ನಾವು ಹೇಳೋದು, ಮರೀಲ್ನವರು ಬನ್ನೂರು ಚರ್ಚಿಗೆ ಸಂಬಂಧಪಟ್ಟವರು ಕೂಡ ಪುತ್ತೂರು ಚರ್ಚಿನ ಪೂಜೆಗೆ ಬರುವಂಥ ಅವಕಾಶ ಮುಕ್ತವಾಗಿ ಉಂಟು, ಅವರು ಬರ್ಬೋದು, ಯಾರಿಗೂ ಹೆದರಬೇಕಂತೇನಿಲ್ಲ. ಎಂತ ಗೊತ್ತುಂಟಾ, ನಮ್ಮಲ್ಲಿ ಚರ್ಚಿನಲ್ಲಿ ಆಡಳಿತ ಸಮಿತಿ ಅಂತ ಇಲ್ಲ, ಚರ್ಚ್ ಪಾಲನಾ ಪರಿಷತ್ ಅಂತ ಇರುವುದು. ಈ ಚರ್ಚ್ ಪಾಲನಾ ಪರಿಷತ್ತಿಗೆ ನಿಯಮಿತವಾದ ಅಧಿಕಾರ ಮಾತ್ರ, ಸಲಹೆ ಸೂಚನೆಗಳನ್ನು ಕೊಡುವಂಥ ಅಧಿಕಾರ ಮಾತ್ರ ಇರುವುದು. ಅದನ್ನು ಒಪ್ಪಿಕೊಳ್ಳುವುದು ಬಿಡುವುದು ಚರ್ಚಿನ ಪಾಲನಾ ಪರಿಷತ್ತಿನ ಅಧ್ಯಕ್ಷರಿಗೆ ಬಿಟ್ಟದ್ದು. ಚರ್ಚ್ ಪಾಲನಾ ಪರಿಷತ್ತಿನ ಅಧ್ಯಕ್ಷರು ಯಾರು? ಚರ್ಚಿನ ಪಾದ್ರಿ, ಆಯಾ ಚರ್ಚಿನ ಪಾದ್ರಿ. ಆ ಚರ್ಚಿನ ಪಾಲ್ ಪಾಲನಾ ಪರಿಷತ್ತಿಗೆ ಒಬ್ಬರು ಉಪಾಧ್ಯಕ್ಷರಿರ್ತಾರೆ. ಆ ಉಪಾಧ್ಯಕ್ಷರು ಜನರಿಂದ ಆರಿಸಿ ಬರ್ತಾರೆ. ಜನರಿಂದ ಅಂತ ಹೇಳಿದರೆ ಕೌನ್ಸಿಲಿಂದ ಆರಿಸಿ ಬರ್ತಾರೆ. ಅವರಿಗೂ ಉಪಾಧ್ಯಕ್ಷರಿಗೂ ಸೀಮಿತ ಅಧಿಕಾರ ಮಾತ್ರ, ಹಣಕಾಸಿನ ಅಧಿಕಾರ ಅವರಿಗೂ ಇಲ್ಲ. ಹಣಕಾಸಿನ ಅಧಿಕಾರ ಏನಿದ್ರೂ ಅದು ಬ್ಯಾಂಕಿನಿಂದ ಡ್ರಾ ಮಾಡೋದು ಒಬ್ಬರ ಸಿಗ್ನೇಚರ್, ಹಾಂ ಒಬ್ಬರದೇ, ಎರಡನೇ ಸಿಗ್ನೇಚರ್ ಇಲ್ಲ ಅದಕ್ಕೆ, ಅಥವಾ ಅದಕ್ಕೆ ಖಜಾಂಜಿ ಇಲ್ಲ, ಅದೇ ಸೆಕ್ರೆಟರಿ ಇಲ್ಲ, ಯಾರು ಇಲ್ಲ, ಒಬ್ಬರೇ, ಅವರೇ ನೇರವಾಗಿ ಅದು ಎಲ್ಲ ಅವರ ಹತ್ರ ಇರೋದು.
ಓ, ಲೆಕ್ಕಪತ್ರ ಎಲ್ಲ ಎಲ್ಲ ಲೆಕ್ಕಪತ್ರ ಅವರಲ್ಲಿ ಇರುವುದು.
ಅದಕ್ಕೆ ಕೊನೆಗೆ ವರ್ಷಕ್ಕೊಮ್ಮೆ ಈ ಉಪಾಧ್ಯಕ್ಷರ ಹತ್ರ ಒಂದು ದಸ್ಕತಲ್ಲಿ ತಗೊಳ್ತಾರೆ, ಇಡೀ ಒಂದು ಇದು ಫೈಲ್ ತಂದು ಇಟ್ಟು ಅದಕ್ಕೆ ದಸ್ಕತೆಲ್ಲ ತಗೊಂಡು ಅದು ಬಿಸೋಪ್ರಿಗೆ ಕಳಿಸ್ತಾರೆ. ಮತ್ತು ಬಿಸೋಪ್ರ ಕಡೆಯಿಂದ ಇಲ್ಲಿ ಆಡಿಟ್ ಆಗ್ತದೆ. ಮತ್ತು ಇಲ್ಲಿ ಇವ್ರದ್ದು ನಮ್ಮ ಚರ್ಚಿಗೆ ಅಕೌಂಟ್ ಆಡಿಟಿಗೆ ಯಾರು ಬರ್ತಾರೆ, ಅವರು ಆಡಿಟ್ ಮಾಡ್ತಾರೆ, ಬ್ಯಾಲೆನ್ಸ್ ಶೀಟ್ ಎಲ್ಲ ಮಾಡಿ ಕೊಡ್ತಾರೆ, ಅವರು ಹೋಗ್ತಾರೆ.
ಓ, ಹಾಗಾದರೆ ನಿಮಗೆ ಯಾವುದೂ ಇದಿಲ್ಲ.
ಯಾವುದು ನಮಗೆ. ಮತ್ತು ಇನ್ನೊಂದು, ಅದರಲ್ಲಿ ಒಂದು ಕ್ಲಾಸ್ ಹಾಕಿದ್ದಾರೆ ಬಿಸೋಪ್ರು,
ಹ್ಞೂ
ಯಾವುದೇ ನಿರ್ಣಯಗಳನ್ನು ಒಪ್ಪುವುದು ಅಥವಾ ತಿರಸ್ಕರಿಸುವುದು ಬಿಷಪರ ಅಂತಿಮ ನಿರ್ಧಾರ. ಬಿಷಪರ ನಿರ್ಧಾರವೇ ಅಂತಿಮ. ನಾವು ಇಲ್ಲಿ ಇಂಥ ಒಂದು ಚರ್ಚನ್ನು ಇನ್ನೊಂದು ಕಾಲೇಜು ಕಟ್ಟುವ ಅಥವಾ ಏನು ಮಾಡುವ ಅಂತ ಹೇಳಿದರು, ಅದನ್ನು ಒಪ್ಪುವುದು ಬಿಡುವುದು ಅವರಿಗೆ ಬಿಟ್ಟದ್ದು, ಅವರು ಒಪ್ಪಬೇಕಂತಿಲ್ಲ.
ಓ, ಈಗ ನೀವು ದೂರು ಕೊಟ್ಟರು ಅವರು ಒಪ್ಪಬೇ ಒಪ್ಪಿದ್ರೆ ಅಪ್ಪ ಇದ್ರೆ ಬೇರೆ ಹೋಗಿ.
ಇಲ್ಲ ಇಲ್ಲ ಇಲ್ಲ, ಅದೇ ಹೇಳಿದೆಲ್ಲ, ದೂರು ಕೊಟ್ಟದ್ದನ್ನು ಇವರಿಗೆ ಕಳಿಸುವುದು, ನೋಡು ನಿನ್ನ ಮೇಲೆ ದೂರು ಬಂದಿದೆ ಅಂತ. ಅದನ್ನು ತನಿಖೆ ಮಾಡಬೇಕಲ್ವಾ? ತನಿಖೆ ಮಾಡಿ ಆದ ನಂತರ ಅದಕ್ಕೊಂದು ಕ್ರಮ ಅಂತ ಉಂಟಲ್ವಾ? ನಾವು ಕೊಟ್ಟಿದ್ದೇವೆ, ಬಿಷಪ್ರಿಗೆ ದೂರು ಕೊಟ್ಟಿದ್ದೇವೆ.
ಈಗ ಈಗ ನಿಮ್ಮ ಮುಂದೆ.